ಬಂಧುಗಳೇ, ನಮಸ್ಕಾರ. ಮನೆವಾಸ್ತು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ದಿನಗಳಲ್ಲಿ ಮನೆಯ ವಾಸ್ತು ಬದಲಾವಣೆಗಳನ್ನು ಮಾಡುವುದು ಸಾಮಾನ್ಯವಾಗಿದೆ. ಕೆಲವೊಂದು ಸ್ಥಳಗಳಲ್ಲಿ ತಿಳಿದೋ ತಿಳಿಯದೆಯೋ ವಾಸದ ಮನೆಯನ್ನು ಕಟ್ಟಿದ ನಂತರದಲ್ಲಿ ಅಭಿವೃದ್ಧಿಯಾಗದೇ ಇದ್ದರೆ ಅಥವಾ ಅನಾರೋಗ್ಯದ ಸಮಸ್ಯೆಗಳು, ಆಕಸ್ಮಿಕ ಘಟನೆಗಳು ಒಂದರ ಮೇಲೊಂದರಂತೆ ನಡೆಯುತ್ತಿದ್ದರೆ ಅಂತಹ ಮನೆಯು ಮಾನವನ ವಾಸಕ್ಕೆ ಯೋಗ್ಯವಾಗಿರದೆ ಅಲ್ಲಿನ ಪ್ರಕೃತಿಯ ಪಂಚಭೂತಗಳ ನಿಯಮಗಳು ವಾಸ್ತುಬಲವನ್ನು ಕಡಿಮೆ ಮಾಡಿ ನಿರಂತರ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಇಂತಹ ಸಮಸ್ಯೆಗಳಿಂದ ಮುಕ್ತವಾಗಲು ಮೊದಲು ನಮ್ಮ ವಾಸದ ಮನೆಯನ್ನು ತಜ್ಞರಿಂದ ಮಾಹಿತಿ ಪಡೆದು ವಾಸ್ತುವಿನ್ಯಾಸಗೊಳಿಸಿದರೆ ನಿರಂತರ ನೆಮ್ಮದಿಯನ್ನು ಕಾಣಬಹುದಾಗಿದೆ. ಪ್ರಕೃತಿಯಲ್ಲಿ ಕಾಣಸಿಗುವ ಎಲ್ಲ ಹಕ್ಕಿಗಳು ಸಹ ಗೂಡನ್ನು ಕಟ್ಟುವಾಗ ಹೆಚ್ಚಾಗಿ ಸಮಸ್ಯೆಗಳಿರದ ಸ್ಥಳವನ್ನು ಆಯ್ಕೆ ಮಾಡುತ್ತದೆ. ಉದಾಹರಣೆಗೆ, ಒಂದು ಗುಬ್ಬಚ್ಚಿ ಹಕ್ಕಿಯು ಗೂಡನ್ನು ಕಟ್ಟುವಾಗ ಮನುಷ್ಯನು ವಾಸವಿರುವ ಸ್ಥಳದ ವಟಾರವನ್ನು ಹೆಚ್ಚಾಗಿ ಆಯ್ಕೆ ಮಾಡುತ್ತದೆ. ಮತ್ತು ಅವುಗಳು ತಮಗೆ ತೊಂದರೆಗಳನ್ನು ನೀಡುವ ವಿಷಜಂತುಗಳಿರುವ, ಕೆಂಪು ಇರುವೆ ವಾಸವಿರುವ ಮರವನ್ನು, ಗಿಡುಗಗಳು ವಾಸವಿರುವ ಸ್ಥಳವನ್ನು ಎಂದೂ ಆಯ್ಕೆಯನ್ನು ಮಾಡುವುದಿಲ್ಲ. ಅವುಗಳು ಸಹ ನೆಮ್ಮದಿಯ ವಾತಾವರಣವನ್ನು ಬಯಸುತ್ತದೆ ಎನ್ನುವುದು ನಮ್ಮ ಸುತ್ತಮುತ್ತಲೂ ನಾವು ಗಮನಿಸುತ್ತೇವೆ. ಮನುಷ್ಯನ ಜೀವನದಲ್ಲಿಯೂ ಹಲವಾರು ವರ್ಷಗಳಿಂದ ಒಂದು ಕಡೆ ವಾಸವಿರುವಾಗ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದವರು ಅದೇ ವಟಾರದ ಹತ್ತಿರ ಅಭಿವೃದ್ಧಿಯ ದೃಷ್ಟಿಯಿಂದ ಬದಲಾವಣೆಗಳನ್ನು ಮಾಡಿ ಯಾವುದಾದರೂ ಕಟ್ಟಡಗಳನ್ನು ಅಥವಾ ಇನ್ಯಾವುದೋ ಕಾಮಗಾರಿಗಳನ್ನು ಮಾಡಿದಾಗ ಅದು ಅವರು ಮೊದಲು ವಾಸವಿದ್ದ ಮನೆಯ ವಾಸ್ತುವಿಗೆ ವಿರುದ್ಧವಾದರೆ ಕ್ರಮೇಣ 6 ತಿಂಗಳ ಒಳಗೆ ಅಥವಾ ನಂತರದಲ್ಲಿ ಅವಮಾನಗಳು, ಆರೋಪಗಳು, ಅಪವಾದಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇದರಿಂದ ಮಾನಸಿಕವಾಗಿ ಕುಗ್ಗುವ ಸಾಧ್ಯತೆ ಮತ್ತು ಪಶ್ಚಾತ್ತಾಪ ಪಡುವ ಸಂದರ್ಭಗಳು ಎದುರಾಗಬಹುದು. ಇಂತಹ ಸಮಸ್ಯೆಗಳಿಗೆ ಸೂಕ್ತ ವಾಸ್ತು ಮಾರ್ಗದರ್ಶನದ ಮೂಲಕ ಪರಿಹಾರವನ್ನು ಕಾಣಬಹುದಾಗಿದೆ. ಭೂಮಿಯ ಪಂಚಭೂತಗಳು ಅಂದರೆ ಆಕಾಶ, ಗಾಳಿ, ಭೂಮಿ, ಅಗ್ನಿ, ನೀರು ಇವುಗಳಿಗೆ ಸವಾಲೊಡ್ಡಿ ಇವುಗಳನ್ನು ಉಪಯೋಗಿಸದೆ ಯಾವುದೇ ಜೀವಿಯೂ ಬದುಕಲು ಅಸಾಧ್ಯ. ಈ ಪಂಚಭೂತಗಳ ನಿಯಮಗಳನ್ನು ಒಟ್ಟಾಗಿ ಸೇರಿಸಿ ವಾಸ್ತು ಎನ್ನುವ ಕಲ್ಪನೆಯು ಬಂದಿರಬಹುದು. ನೀರು ಉಪಯೋಗಿಸುವ ಸ್ಥಳದಲ್ಲಿ ಮಾತ್ರ ನೀರನ್ನು ಉಪಯೋಗಿಸಬೇಕು. ಬೆಂಕಿಯನ್ನು ನೀರಿನ ಸ್ಥಳದಲ್ಲಿ ಉಪಯೋಗಿಸಿದರೆ ಅದು ಉರಿಯಲು ಅಸಾಧ್ಯವಿದೆ. ಅಥವಾ ಗಾಳಿ ಇರುವ ಸ್ಥಳದಲ್ಲಿ ಬೆಂಕಿಯನ್ನು ಉಪಯೋಗಿಸಿದರೆ ಸರ್ವನಾಶಕ್ಕೂ ಕಾರಣವಾಗಬಹುದು. ಆಕಾಶವೇ ಇರದಿದ್ದರೆ ಏನಾಗಬಹುದಿತ್ತು? ಅಥವಾ ಭೂಮಿಯೇ ಇರದಿದ್ದರೆ ಹೇಗಿರಬಹುದಿತ್ತು ಎನ್ನುವ ಕಲ್ಪನೆ ನಮ್ಮ ಮುಂದೆ ಇದ್ದಾಗ ನಮಗೆ ವಾಸ್ತು ಎನ್ನುವ ಪಂಚಭೂತ ನಿಯಮಗಳನ್ನು ಅಚ್ಚುಕಟ್ಟಾಗಿ ಉಪಯೋಗಿಸಿ ಮಾನವ ಜೀವಿಯಾಗಿ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಬದುಕಲು ಸಹಾಯವಾಗುತ್ತದೆ. ಉಳಿದಂತೆ ಎಲ್ಲ ತಿಳಿದಿರುವ ಅತಿ ಬುದ್ಧಿವಂತರಿಗೆ ಇದರಿಂದ ಯಾವ ಪ್ರಯೋಜನವೂ ಸಿಗಲಾರದು. ನಿಮಗೆ ಮನೆವಾಸ್ತುವಿಗೆ ಸಂಬಂಧಿಸಿದ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.